ಇರಾನ್ನ ಇಸ್ಲಾಮಿಕ್ ಸರ್ಕಾರವನ್ನು ಅಲುಗಾಡಿಸುತ್ತಿರುವ ಶಾಪ ಯಾರದು? ಈ ಯುವತಿಯ ಶಾಪ ಇಂದಿಗೂ ಇರಾನ್ನಲ್ಲಿ ತಟ್ಟುತ್ತಿದೆ ಎಂದು ಹೇಳಲಾಗುತ್ತದೆ. ಏಕೆಂದರೆ ಅವಳನ್ನು ಗಲ್ಲಿಗೇರಿಸಿದ ದಿನದಿಂದಲೂ ಈ ಇರಾನ್ ದೇಶಕ್ಕೆ ಶಾಂತಿ ಎಂಬುದೇ ಇಲ್ಲ. ವಿಶ್ವದ ಇತಿಹಾಸದಲ್ಲಿ ಕಾಣದಂತಹ ಕ್ರೂರ ಶಿಕ್ಷೆಗಳನ್ನು 16 ವರ್ಷದ ನಿರಪರಾಧ ಇರಾನಿಯ ಯುವತಿ ಅತೆಫೆ ರಜ್ಬಿ ಸಹಾಲೆಹ್ಗೆ ನೀಡಲಾಯಿತು. ಮಾನವೀಯತೆಯಲ್ಲಿ ಸ್ವಲ್ಪವಾದರೂ ನಂಬಿಕೆ ಇರುವವರು ಈ ಕಥೆ ಕೇಳಿದ ನಂತರ ಬೆಚ್ಚಿ ಬೀರುವುದಂತೂ ನಿಜ. ಅವಳ ಪೂರ್ತಿ ಕಥೆಯನ್ನು ಕೇಳಿಸ್ಕೊಳ್ಳಿ, ನಂತರ ನೀವೇ ನಿರ್ಧರಿಸಿ. ಆತಫೆ 5 ವರ್ಷದವಳಿದ್ದಾಗ ಅವಳ ತಾಯಿ ಕಾರು ಅಪಘಾತದಲ್ಲಿ ನಿಧನರಾದರು. ಸ್ವಲ್ಪ ಸಮಯದ ನಂತರ ಅವಳ ಕಿರಿಯ ಸಹೋದರ ನದಿಯಲ್ಲಿ ಮುಳುಗಿ ಹೋದನೆಂದು ಹೇಳಲಾಗುತ್ತದೆ. ಅವಳು ತನ್ನ ವಯಸ್ಸಾದ ಅಜ್ಜಿಯರೊಂದಿಗೆ ವಾಸಿಸುತ್ತಿದ್ದಳು. ಈ ಹುಡುಗಿಯ ಜೀವನದ ನಿಜವಾದ ಕರಾಳದ ದಿನಗಳು ಶುರುವಾಗೋದು ಯಾವಾಗ ಅಂದ್ರೆ, ಒಬ್ಬ 51 ವರ್ಷ ವಯಸ್ಸಿನ ಇರಾನಿನ ನಿವೃತ್ತ ರೆವಲ್ಯೂಷನರಿ ಆರ್ಮಿ ಸೈನಿಕ, ಆಗ ಟ್ಯಾಕ್ಸಿ ಡ್ರೈವರ್ ಆಗಿ ಕೆಲಸ ಮಾಡಿಕೊಂಡಿದ್ದ ಅಲಿ ದರ್ಬಾರಿ ಎನ್ನುವವನು ಈ ಮುಗ್ಧ ಪುಟ್ಟ ಹುಡುಗಿಯ ಮೇಲೆ ಕಣ್ಣು ಹಾಕಿದಾಗ 51 ವರ್ಷದ ಅಲಿ ಆ ಮುಗ್ಧ 15-16 ವರ್ಷದ ಹುಡುಗಿಯ ಮೇಲೆ ಅತ್ಯಾಚಾರ ಎಸಗುತ್ತಾನೆ. ಒಂದು ಅಥವಾ ಎರಡು ಬಾರಿ ಅಲ್ಲ, ನೂರಾರು ಬಾರಿ. ಕೂಲಿ ಕೆಲಸದಿಂದಾಗಿ ಅತೇಫೆ ರಾಜ್ಬಿಯ ಕುಟುಂಬವು ದಿನವಿಡೀ ಮನೆಯಿಂದ ಹೊರಗಿರಬೇಕಾಗುತ್ತಿತ್ತು. ಆ ಸಮಯದಲ್ಲಿ ಅಲಿ ದರಾಬಿ ತನ್ನ ಕ್ರೌರ್ಯದಿಂದ ಅವಳನ್ನು ಬೇಟೆಯಾಡುತ್ತಿದ್ದನು. ರಾಜ್ಬಿಯನ್ನು ಅವಳು ಯಾರಿಗಾದರೂ ಹೇಳಿದರೆ ಅವಳನ್ನು ಮತ್ತು ಅವಳ ಕುಟುಂಬವನ್ನು ಕೊಲ್ಲುತ್ತೇನೆ ಎಂದು ಅವನು ತೀವ್ರವಾಗಿ ಹೆದರಿಸುತ್ತಿದ್ದನು. ಭಯಭೀತ ಮತ್ತು ಅಸಹಾಯಕಳಾಗಿದ್ದ ರಾಜ್ಬಿ ಭಯದಲ್ಲೇ ಬದುಕುತ್ತಿದ್ದಳು. ಆದರೆ ಈ ದೈತ್ಯ ಮುಗ್ಧ ಹುಡುಗಿಯನ್ನು ಹೆದರಿಸಿ ಅತ್ಯಾಚಾರ ಎಸಗುತ್ತಲೇ ಇದ್ದ. ಇದು ಹೀಗೆ ಪೂರ್ಣ 3 ವರ್ಷಗಳ ಕಾಲ ಮುಂದುವರೆಯಿತು. ರಾಜ್ಬಿ ತನ್ನ ಮನೆಯವರಿಗೆ ಅದರ ಬಗ್ಗೆ ಹೇಳಲು ಪ್ರಯತ್ನಿಸಿದಳು. ಆದರೆ ಅವರು ಅವಳನ್ನು ಗದರಿಸಿ ಮೌನವಾಗಿಸಿದರು. ಆದಾಗ್ಯೂ ಆ ದೈತ್ಯನ ಕ್ರೌರ್ಯ ಮಿತಿ ಮೀರಿ ಹೆಚ್ಚಾಗುತ್ತಿದ್ದಂತೆ ರಾಜ್ಬಿಯ ತಂದೆ ಕುಟುಂಬದವರ ಸಾಕಷ್ಟು ಮನವಿಯ ನಂತರ ಕೊನೆಗೆ ಪೊಲೀಸರಿಗೆ ಮಾಹಿತಿ ನೀಡಿದರು. ಈಗ ನೋಡಿ, ಶುರುವಾಯಿತು ಇನ್ನೊಂದು ರೀತಿಯ ನರಕ ಯಾತನೆ. ಗಲ್ಫ್ ದೇಶದ ಶ್ರೀಮಂತಿಕೆ ಮತ್ತು ಸಮೃದ್ಧಿಯನ್ನು ನಮ್ಮ ಬುದ್ಧಿಜೀವಿಗಳು ಸಾಕಷ್ಟು ಹೊಗಳುತ್ತಲೇ ಇರುತ್ತಾರೆ ಅಲ್ಲವೇ? ಆದರೆ ಇಲ್ಲಿ ಕೇಳಿ, ಅಲ್ಲಿಯ ನ್ಯಾಯಾಂಗ ವ್ಯವಸ್ಥೆ, ಕಾನೂನು ಹೇಗಿದೆ ಎಂದು ತಿಳಿದ್ರೆ ಆಶ್ಚರ್ಯಗೊಳ್ಳುತ್ತೀರಾ. ಪೊಲೀಸರಿಗೆ ವಿಷಯ ತಿಳಿದ ತಕ್ಷಣ ಆರೋಪಿಯನ್ನು ಬಂಧಿಸುವ ಬದಲು ಅವರು ಈ ಹುಡುಗಿ ರಾಜ್ಬಿಯನ್ನು ಪೊಲೀಸ್ ಠಾಣೆಗೆ ಕರೆಸಿ ಕಠಿಣ ವಿಚಾರಣೆ ನಡೆಸಿದ್ರು ಮತ್ತು ಅಲ್ಲಿಯೇ ಪರಿಶುದ್ಧತೆಯ ವಿರುದ್ಧದ ಅಪರಾಧಗಳು ಎನ್ನುವ ಆರೋಪದ ಮೇಲೆ ಬಂಧಿಸಿದ್ರು.
ವಾಸ್ತವವಾಗಿ ಇಸ್ಲಾಮಿಕ್ ಶರಿಯಾ ಕಾನೂನಿನ ಪ್ರಕಾರ ಪರಿಶುದ್ಧತೆಯ ವಿರುದ್ಧದ ಅಪರಾಧಗಳು, ಕನ್ಯತ್ವದ ಉಲ್ಲಂಘನೆ ಮತ್ತು ಲೈಂಗಿಕ ನಡವಳಿಕೆಗೆ ಸಂಬಂಧಿಸಿದ ಅಪರಾಧವಾಗಿದೆ. ಇದರಲ್ಲಿ ಮಹಿಳೆಯು ಸಂಬಂಧವಿಲ್ಲದ ಪುರುಷನೊಂದಿಗೆ ಯಾವುದೇ ರೀತಿಯ ಸಂಬಂಧವನ್ನು ಇಟ್ಟುಕೊಂಡಿದ್ದರೆ ಶಿಕ್ಷೆಗೆ ಗುರಿಯಾಗುತ್ತಾಳೆ. ಈ ಕಾನೂನಿನ ಇನ್ನೊಂದು ವಿಚಿತ್ರವೆಂದರೆ, ಇಲ್ಲಿ ಅತ್ಯಾಚಾರಕ್ಕೆ ಒಳಗಾದ ಹೆಣ್ಣು ತಾನು ಅತ್ಯಾಚಾರ ಮಾಡಿದ ವ್ಯಕ್ತಿಯನ್ನು ಆಮಿಷಗೊಳಿಸಿಲ್ಲ ಎಂದು ಕೋರ್ಟ್ ಮುಂದೆ ಅವಳೇ ಸಾಬೀತು ಮಾಡಬೇಕಾಗುತ್ತದೆ. ಇದರಿಂದಾಗಿ ರಜಾಬಿಯನ್ನು ಜೈಲಿಗೆ ಎಸೆಯಲಾಯಿತು. ಅಲ್ಲಿ ಅವಳನ್ನು ಅಲ್ಲಿಯಿಂದ ಬಿಡುಗಡೆ ಮಾಡಲಾಯಿತು, ಆದರೆ ಕ್ರೌರ್ಯದಿಂದ ಅಲ್ಲ. ಮಾಧ್ಯಮ ವರದಿಗಳ ಪ್ರಕಾರ ರಜಾಬಿಗೆ ಪೊಲೀಸ್ ಠಾಣೆಯಲ್ಲಿ ತೀವ್ರವಾಗಿ ಚಿತ್ರಹಿಂಸೆ ನೀಡಲಾಯಿತು ಮತ್ತು ಹಲವಾರು ಪೊಲೀಸರು ಒಬ್ಬರ ನಂತರ ಒಬ್ಬರಂತೆ ಅತ್ಯಾಚಾರ ಮಾಡಿದರು. ಬಹಳ ಪ್ರಯತ್ನದ ನಂತರ ರಜಾಬಿಯ ಅಜ್ಜಿಗೆ ಕೊನೆಗೂ ಅವಳನ್ನು ಭೇಟಿಯಾಗಲು ಅವಕಾಶ ಸಿಕ್ಕಾಗ ತನ್ನ ಅಜ್ಜಿಯ ಮುಂದೆ ತನ್ನ ಕಷ್ಟವನ್ನು ಈ ರೀತಿ ಹೇಳಿಕೊಂಡಿದ್ದಳಂತೆ. ಪೊಲೀಸರ ಕ್ರೂರ ಚಿತ್ರಹಿಂಸೆಯಿಂದ ತನ್ನ ಕಾಲ ಮೇಲೆ ತಾನು ನಿಲ್ಲಲಾಗದೆ ಮೊಣಕೈ ಮೊಣಕಾಲುಗಳ ಮೇಲೆ ತೆವಳಿಕೊಂಡು ಚಲಿಸುತ್ತಿದ್ದಳಂತೆ.
ಮೊದಲು ಅತ್ಯಾಚಾರಕ್ಕೊಳಗಾದ
ಹೆಣ್ಣಿಗೆ ಕಾನೂನಿನ ಹೆಸರಲ್ಲಿ ಜೈಲುವಾಸ, ನಂತರ ಕಾನೂನಿನ ರಕ್ಷಣೆಯಲ್ಲೇ ಚಿತ್ರಹಿಂಸೆ. ಇದು ಇಂದು ಸುಡುತ್ತಿರುವ ಇರಾನಿನ ಇನ್ನೊಂದು ಮುಖ. ಇಲ್ಲಿಗೆ ಮುಗಿಯಲಿಲ್ಲ ಅವಳ ದಾರುಣ ಕತೆ. ಮುಂದೆ ಕೇಳಿ. ನ್ಯಾಯಾಲಯದಲ್ಲಿ ಆರೋಪಿಗಳು ಮತ್ತು ಪೊಲೀಸರು ಒಟ್ಟಾಗಿ ವಾದ ಮಂಡಿಸಿದಾಗ ಪ್ರಕರಣವು ರಾಜಾಬಿಯ ವಿರುದ್ಧವೇ ತಿರುಗಲು ಪ್ರಾರಂಭಿಸಿತು. ಆಹಾ, ಮತ್ತು ಅದರ ಮೇಲೆ ಶರಿಯಾ ಕಾನೂನು ಬೇರೆ. ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾದ ಹಾಜಿ ರೀಜೆ ರಾಜಾಬಿಗೆ ಶಿಕ್ಷೆಯನ್ನು ಘೋಷಿಸಲು ಪ್ರಾರಂಭಿಸಿದಾಗ ತನ್ನನ್ನು ತಾನು ಸಮರ್ಥಿಸಿಕೊಳ್ಳುವ ಹತಾಶೆಯಲ್ಲಿ ಅತಿಫೆ ರಾಜಾಬಿ ತನ್ನ ಪ್ರಕರಣವನ್ನು ಸೋಲುತ್ತಿದ್ದೇನೆಂದು ಅರಿತುಕೊಂಡ ಅವಳು ಬೇಗನೆ ತನ್ನ ಹಿಜಾಬ್ ಬುರ್ಖ ಅನ್ನು ತನ್ನ ಮುಖದಿಂದ ಎತ್ತಿ ನ್ಯಾಯಾಲಯವು ತನ್ನನ್ನು ಅಲ್ಲ, ಅಲಿ ದರಾಬಿಯನ್ನು ಶಿಕ್ಷಿಸಬೇಕು ಎಂದು ಸಿಟ್ಟಿನಿಂದ ಜೋರಾಗಿ ಅರಚಿಬಿಟ್ಟು ಹೇಳಿದರು. ಆದರೆ ಆ ಇಸ್ಲಾಮಿಕ್ ನ್ಯಾಯಾಧೀಶರು ಹಿಜಾಬ್ ಮುಖದಿಂದ ಎತ್ತುವ ಕ್ರಿಯೆಯನ್ನು ನ್ಯಾಯಾಲಯಕ್ಕೆ ಮಾಡಿದ ಗಂಭೀರ ಅವಮಾನವೆಂದು ಘೋಷಿಸಿ ರಾಜಾಬಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದರು. ರಾಜಾಬಿ ವಿಪರೀತ ಕೋಪಗೊಂಡು ಕಿರ್ಚುತ್ತಾ ನ್ಯಾಯಾಧೀಶರನ್ನು ನಿಂದಿಸಲು ಪ್ರಾರಂಭಿಸಿದರು. ಅವಳು ಕೋಪಗೊಳ್ಳದೇ ಇರಲು ಹೇಗೆ ಸಾಧ್ಯ, ನೀವೇ ಹೇಳಿ? ಇಷ್ಟೊಂದು ಅನ್ಯಾಯವನ್ನು ಸಹಿಸಿಕೊಂಡ ನಂತರ ನ್ಯಾಯವನ್ನು ಪಡೆಯುವ ಬದಲು ಅವಳನ್ನು ಮತ್ತೆ ಆ ನರಕಕ್ಕೆ ಕಳುಹಿಸಲಾಗುತ್ತಿದೆ.
ಆ ಕ್ಷಣದಲ್ಲಿ ಆ ನೋವಿನ ನೆನಪುಗಳು ಮಾತ್ರ ಅವಳ ಮನಸ್ಸಿನಲ್ಲಿ ಕುಣಿಯುತ್ತಿರಬೇಕು. ತನ್ನ ಸಮತೋಲನವನ್ನು ಕಳೆದುಕೊಂಡ ಮುಖದ ಮೇಲೆ ಬುರ್ಖಾವಿಲ್ಲದ ರಾಜಾಬಿ ಪ್ರತಿಭಟಿಸುತ್ತಾ ತನ್ನ ಶೂ ತೆಗೆದು ನ್ಯಾಯಾಧೀಶರ ಮೇಲೆ ಎಸೆದುಬಿಟ್ಟಳು. ಇದರಿಂದ ನ್ಯಾಯಾಧೀಶ ಹಾಜಿ ರೆಜೆ ತುಂಬಾ ಕೋಪಗೊಂಡರು. ಅವರು ತಕ್ಷಣವೇ ರಾಜಾಬಿಗೆ ಮರಣದಂಡನೆ ವಿಧಿಸಿದರು. ಆಗಸ್ಟ್ 15, 2004ರಂದು ಇರಾನ್ನ ನೇಕಾದಲ್ಲಿ ಅವಳನ್ನು ಸಾರ್ವಜನಿಕವಾಗಿ ಕ್ರೇನ್ಗೆ ಗಲ್ಲಿಗೇರಿಸಲಾಯಿತು. ಬಿಬಿಸಿ ಪ್ರಕಾರ ಸುಪ್ರೀಂ ಕೋರ್ಟ್ ಅಪೀಲ್ನಲ್ಲಿ ಪ್ರಸ್ತುತಪಡಿಸಲಾದ ದಾಖಲೆಗಳಲ್ಲಿ ಆಕೆಯ ವಯಸ್ಸು 22 ವರ್ಷ ಎಂದು ನಮೂದಿಸಲಾಗಿದೆ. ಆದರೆ ಆಕೆಯ ಜನನ ಪ್ರಮಾಣಪತ್ರ ಮತ್ತು ಮರಣ ಪ್ರಮಾಣಪತ್ರದಲ್ಲಿ ಆಕೆಗೆ ಕೇವಲ 16 ವರ್ಷ ಎಂದು ನಮೂದಿಸಲಾಗಿದೆ. ಇದು ಯಾವ ರೀತಿಯ ನ್ಯಾಯ? ಇದು ಯಾವ ರೀತಿಯ ಕಾನೂನು? ಮುಸ್ಲಿಂ ಬಹುಸಂಖ್ಯಾತ ದೇಶಗಳಲ್ಲಿ ಮುಸ್ಲಿಂ ಮಹಿಳೆಯರ ಜೀವನದ ನಿಜವಾದ ಮುಖ ಇದಾಗಿದೆ ಮತ್ತು ಇರಾನ್ನಿಂದ ಹೊರಗಿನ ಪ್ರಪಂಚವನ್ನು ತಲುಪುವಲ್ಲಿ ಯಶಸ್ವಿಯಾದ ಅಂತಹ ಪ್ರಕರಣಗಳಲ್ಲಿ ಇದು ಒಂದು ಮಾತ್ರ. ಇರಾನ್, ಇರಾಕ್, ಅಫ್ಘಾನಿಸ್ತಾನ, ಪಾಕಿಸ್ತಾನ, ಉಜ್ಬೇಕಿಸ್ತಾನ್ನಲ್ಲಿ ಅಂತಹ ಕ್ರೂರ ಕಾನೂನುಗಳಿಂದಾಗಿ ಎಷ್ಟು ಜನ ಮುಗ್ಧ ಹುಡುಗಿಯರ ಜೀವನ ನರಕವಾಗಿದೆಯೋ ಯಾರಿಗೆ ಗೊತ್ತು? ಇರಾನ್ ಈಗ ಯುದ್ಧದಲ್ಲಿ ಸುಡುತ್ತಿರುವುದು ಖಂಡಿತವಾಗಿ ಈ ಹೆಣ್ಣು ಕೂಸಿನ ಶಾಪವೇ ಅಲ್ಲವೇ? ಮುಗ್ಧ ಹೆಣ್ಣು ಮಕ್ಕಳ ಶಾಪವೇ ಈಗ ಇರಾನನ್ನು ಸುಡುತ್ತಿದೆ ಎಂದು ನಿಮಗನಿಸಿದ್ದರೆ ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.